ನಾನು ಸುಸೈಡ್ ಮಾಡ್ಕೋತೀನಿ, ಕಣ್ಣೀರಿಟ್ಟ ಶಿಕ್ಷಕ. ಏನಿದು ಸರ್ಕಾರಿ ಶಾಲೆಯ ಕರ್ಮಕಾಂಡ? ಇಳಕಲ್ ತಾಲೂಕಿನ ಕಂದಗಲ್ಲ ಗ್ರಾಮದಲ್ಲಿ ಬಡ ಮಕ್ಕಳಿಗೆ ಉಪಯೋಗವಾಗಲೆಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯನ್ನ ನಿರ್ಮಾಣ ಮಾಡಲಾಗಿದೆ. ಕಟ್ಟಡಕ್ಕೆ ಕೋಟಿ ಖರ್ಚು ಮಾಡಿದರೇನು, ಉತ್ತಮ ಶಿಕ್ಷಣವೇ ಇಲ್ಲವಾದರೆ ಕೋಟಿ ರೂಪಾಯಿಗಳು ಕೂಡ ವ್ಯರ್ಥವಾದಂತೆ. ಶಿಕ್ಷಕರ ಮೇಲೆ ಸಾಲು ಸಾಲು ಆರೋಪ ಮಾಡಿದ ಮಕ್ಕಳು. ಕಂದಗಲ್ಲದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಸರಿಯಾದ ಆಹಾರದ ಕೊರತೆ, ಉತ್ತಮ ಶಿಕ್ಷಣದ ಕೊರತೆ, ಶಾಲೆಯಲ್ಲಿ ಸರಿಯಾಗಿ ಶಿಕ್ಷಕರು ಬರದೇ ಇರುವ ಕಾರಣ ಶಾಲಾ ಆವರಣದಲ್ಲಿ ಗುಟುಕ ಮತ್ತು ಸಾರಾಯಿ ಸೇವನೆ ಸೇರಿದಂತೆ ನಮ್ಮನ್ನ ಟಾರ್ಗೆಟ್ ಮಾಡಿ ಹೊಡಿತಾರೆ ಅಂತ ತಮ್ಮ ನೋವನ್ನು ಶಾಲಾ ಮಕ್ಕಳು ಮಾಧ್ಯಮಗಳ ಮುಂದೆ ಹೇಳಿಕೊಂಡಿದ್ದಾರೆ. ನಾನು ಸುಸೈಡ್ ಮಾಡ್ಕೋಬೇಕು ಅನ್ನಿಸ್ತಿದೆ ಎಂದು ಕಣ್ಣೀರಿಟ್ಟ ಗಣಿತ ಶಿಕ್ಷಕ. ಕೆಲ ಮಕ್ಕಳು ಗಣಿತ ಶಿಕ್ಷಕರು ಸರಿಯಾಗಿ ಪಾಠ ಹೇಳುವುದಿಲ್ಲ ಮತ್ತು ಹೊಡಿತಾರೆ ಅಂತ ಆರೋಪಗಳು ಕೇಳಿ ಬಂದಾಗ ಇದಕ್ಕೆ ಸ್ಪಷ್ಟೀಕರಣ ಕೊಡುತ್ತಲೇ ಕಣ್ಣೀರಿಟ್ಟ ಶಿಕ್ಷಕ ತಮ್ಮ ನೋವನ್ನು ಹೇಳಿಕೊಂಡಿದ್ದು ಹೀಗೆ. ಇಷ್ಟೆಲ್ಲ ಅವಾಂತರವಾದರೂ ನಮ್ಮ ಶಾಲೆಯಲ್ಲಿ ಎಲ್ಲವೂ ಸರಿಯಿದೆ, ಸುಖ ಸುಮ್ಮನೆ ಆರೋಪ ಮಾಡುತ್ತಿದ್ದಾರೆ ಎಂದು ಪ್ರಾಚಾರ್ಯ ಮಲ್ಲಿಕಾರ್ಜುನ್ ಹತ್ತಿ ಆರೋಪಗಳನ್ನು ನಿರಾಕರಿಸಿದ್ದಾರೆ. ಅದೇನೇ ಇರಲಿ, ಇತ್ತ ಉತ್ತಮ ಭವಿಷ್ಯದ ಕನಸು ಹೊತ್ತಿರುವ ಮಕ್ಕಳು ತಮ್ಮ ಮಕ್ಕಳು ವಸತಿ ಶಾಲೆಯಲ್ಲಿ ಆರಾಮವಾಗಿದ್ದಾರೆ ಎಂದುಕೊಂಡು ನಿಶ್ಚಿಂತೆಯಿಂದ ಇರುವ ಪಾಲಕರು. ಆದರೆ ಇಲ್ಲಿರುವ ಸಮಸ್ಯೆಗಳನ್ನು ಗಮನಿಸಿದರೆ ಶಾಲೆಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದಂತೂ ಮೇಲ್ನೋಟಕ್ಕೆ ಕಾಣುತ್ತದೆ. ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಇತ್ತ ಶಾಲೆಯ ಮಕ್ಕಳ ಮತ್ತು ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸುವ ಅವಶ್ಯಕತೆ ಇದೆ.
ಊಟದಾಗ ದಿನ ಹುಳ ಬರ್ತಾವ್ರಿ, ಊಟದಾಗ ದಿನ ಹುಳ ಇರ್ತಾವ್ರಿ. ಟೈಮ್ ಸರಿಯಾಗಿ ಪೀರಿಯಡ್ ನಡೆಯಂಗಿಲ್ಲ ರೀ. ಸರ್ಗಳಂತೂ ಅವ್ರಿಗೆ ಯಾವಾಗ ತಿಳಿತೈತೆ ಅವಾಗ ಸ್ಕೂಲಿಗೆ ಬರ್ತಾರ, ಹೋಗ್ತಾರ. ಪ್ರಿನ್ಸಿಪಾಲ್ ದಿನ ಒಂದು ಮೀಟಿಂಗ್ ಅಂತಾರ, ಸ್ಕೂಲಿಗೆ ಬರಂಗಿಲ್ಲ. ವಾರದಾಗ 2 ಏನು 3 ದಿವ್ಸ ಬಂದು ಹೋಗ್ತಾರೆ. ಮೀಟಿಂಗ್ ಅದು ಮೀಟಿಂಗ್ ಇದು ಮೀಟಿಂಗ್, ನಾ ಎಷ್ಟು ಅಂತ ಹೇಳ್ಬೇಕ್ರಿ ನಾವು? ಇಂಗ್ಲೀಷ್ ರೀ, ಒಬ್ರು ಟೀಚರ್ ಅದಾರ ರೀ ಸ್ಕೂಲ್ ಒಳಗೆ. ಒಬ್ರು ಟೀಚರ್ ಅವರು ಗೆಸ್ಟಾಗಿ ಕರ್ಕೊಂಡಾರ. ಕರ್ಕೊಂಡ್ರೆ ಇನ್ನೊಬ್ರು ಟೀಚರ್ ಕೈಲೇ ಪಾಠ ಮಾಡಿಸ್ತಾರೆ. ಈಗ ಸೋಷಲ್
ಅವ್ರನ್ನ RMD ಬೀಳ್ತಾವೆ ರೀ, ಹೊಳ್ಳಿ ರಜನಿಗಂಧ, ಹೊಳ್ಳಿ ಬೀರ್ ಬಾಟ್ಲಿ, ಹಿಂಗೆಲ್ಲ ಇವು ಬೀಳ್ತಾವೆ ರೀ ಸರ್ ಅವು.
RMD ಚೀಟ, ರಜನಿಗಂಧ ಎಲ್ಲ ಚೀಟ್ ಚೀಟ್ ಬಿದ್ದಾರ ಸರ್.
ಕಲಿನೂ ಅದಾವೆ ರೀ ಅವು, ಕಲಿ ನಾವೇ ಇದು ಮಾಡೀವಿ ಸರ್ ಅವ್ನು.
ಪ್ರೂಫ್ ಸಕರ ಐತಿ.
ಸರ್, ಹುಸೇನ್ ಸಾಬ್ ಮಕಾಂದರ್ ಅಂತೇಳಿ. ನಾ ಕಳೆದ ಕ್ರೈಸ್ತ ಸಂಸ್ಥೆಯಲ್ಲಿ 2012ರಿಂದ ಇಲ್ಲಿವರೆಗೂ ನಾ ಪರ್ಮನೆಂಟ್ ಸ್ಟಾಫಾಗಿ ವರ್ಕ್ ಮಾಡ್ತಾ ಬರ್ತಾ ಇದ್ದೀನಿ. ಸೊ ನಾನು ಕಳೆದ ವರ್ಷ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕದಲ್ಲಿ ಸತತ ಒಂದು 10ರಿಂದ 11 ವರ್ಷ ಅಲ್ಲಿ ಡ್ಯೂಟಿ ಮಾಡಿ ಬಂದು, ನನ್ನ ನೇಟಿವ್ ಪ್ಲೇಸು ಮುದ್ದೇಬಿಹಾಳ ಆಗಿರೋದ್ರಿಂದ, ನನಗೆ ಸಮೀಪ ಆಗಿರುವಂಥ ಪ್ಲೇಸ್ ಆಗಿರೋದ್ರಿಂದ ನಾನು ಕಂದಗಲ್ ಆಯ್ಕೆ ಮಾಡ್ಕೊಂಡು ಮೆಸ್ ಟೀಚರಾಗಿ ಬಂದೆ. ಈಗ ಆಗಸ್ಟ್ ಒಂದು 23ನೇ ತಾರೀಕು ಬಂದು ನಾನು ಜಾಯಿನ್ ಮಾಡಿದೆ. ಜಾಯಿನ್ ಆದಮೇಲೆ ನನಗೆ ಅಲ್ಲಿ ಯಾವ ರೀತಿ ವರ್ಕ್ ಮಾಡಿವಲ್ಲ, ಅದೇ ರೀತಿ ನಾನು ವರ್ಕ್ ಮಾಡ್ತಾ ಹೋದೆ. ಸೊ ಇಲ್ಲಿ ಸ್ವಲ್ಪ ಅಸ್ತವ್ಯಸ್ತ ಇತ್ತು. ಆದರೂ ಕೂಡ ನಾನು ನನ್ನದೇ ಆದಂಥ ವೇದಲ್ಲಿ ಮಕ್ಕಳಿಗೆ, ಭಾಳ ಮಕ್ಕಳು ಹಿಂದುಳಿದಿದ್ದರು ಮ್ಯಾಥಮೆಟಿಕ್ಸ್ದಲ್ಲಿ. ನಾನು ಗಣಿತವನ್ನು ಮಕ್ಕಳಿಗೆ ಬರಬೇಕಂತೇಳಿ ಇಲ್ಲಿಗೆ 2 1 ಅಂದರೆ ಟೇಬಲ್ ಅಂದರೆ ಗೊತ್ತಿದ್ದಿಲ್ಲ. ಟೇಬಲ್ ಅಂದ್ಕೊಳ್ಳಿ ಯಾವ ಟೇಬಲ್ ತರಬೇಕು ಸರ್ ಅಂತಿದ್ರು. ಸೊ ಅವ್ರಿಗೆ ಇಂಗ್ಲೀಷ್ದಲ್ಲಿ ಮಗ್ಗಿಗಳು ಅರ್ಥನೇ ಗೊತ್ತಿದ್ದಿಲ್ಲ. ಸೊ ನಾನು 2 1 2, 2 2 practice ಮಾಡಿಸ್ತಾ ಹೋದೆ. ನಂತರ ನಾನು ಲ್ಯಾಬು ಗೀಬು ಎಲ್ಲ ಮಕ್ಕಳಿಗೋಸ್ಕರ ಎಲ್ಲ ರೀತಿ ಮಾಡೀನಿ. ಈ ರೀತಿ ಮಾಡ್ತಾ ಹೋದಾಗ ಒಂದು 15 ದಿನ ಟೈಮ್ ಕೊಟ್ಟಿದ್ದೆ ಮಕ್ಕಳಿಗೆ, ಸಿಕ್ಸ್ತು, ಸೆವೆಂತು, ಏಯ್ತ್ ಮಕ್ಕಳಿಗೆ. ನೋಡ್ರಪ್ಪ, ನೀವು 2 ಇಂದ 6ದವರು 2ರಿಂದ 20ರೊಳಗೆ ಮಾಡಿ, ಸೆವೆಂತ್ದವರು 2ರಿಂದ 20ರೊಳಗೆ ಮಾಡಿ ಅಂಥೇಳಿ ಮೊದಲು ಸೆವೆಂತ್ ಕ್ಲಾಸ್ದಲ್ಲಿ ಟೇಬಲ್ಸನ್ನು ಹೇಳಿ ಮಾಡಲಾರ್ದ ಗಂಡು ಮಕ್ಕಳಿಗೆ ಎರಡು ಎರಡು ಏಟು ಹೊಡೆದಿದ್ದೀವಿ. ಆಮೇಲೆ ಹೆಣ್ಣು ಹುಡುಗರಿಗೆ ಒಂದೊಂದು ಏಟು ಕೈಗೆ ಹೊಡೆದು ಅವ್ರು ಪನಿಷ್ಮೆಂಟ್ ಮಾಡಿ ನಂತರ ನಾಳೆ ಮಾಡ್ಕೊಬನ್ನಿ ಮಕ್ಕಳೇ ಅಂತ ಹೇಳಿ ನೆಕ್ಸ್ಟು ನನ್ನ 6ನೇ ತರಗತಿ ನಾನು ತೆರಳಿದೆ. 6ನೇ ತರಗತಿ ಮಕ್ಕಳಿಗೆ ಈಗಾಗಲೇ ಹೇಳಿದ್ದೆ ನಾನು, ನೋಡಪ್ಪ ಟೇಬಲ್ಸ್ ಮಾಡಬೇಕು, ವರ್ಕ್ ಮಾಡಬೇಕು ಅಂತೇಳಿ. ಸೊ ಮೊದಲು ಗಂಡು ಹುಡುಗರಿಗೆ ಎರಡು ಎರಡು ಏಟು ಹೊಡೆದು ಅವರಿಗೆ ಪನಿಷ್ಮೆಂಟ್ ಅಂತೇಳಿ ಕಿಟಕಿ ಮೇಲೆ ನಿಂದ್ರಿಸಿ ಮತ್ತೆ ಕೆಳಗಿಳಿಸಿ, ನಂತರ ಹುಡುಗಿಯರ ಸರಣಿ ಬಂದಾಗ ಹುಡುಗಿಯರಿಗೆ ಬೆಂಚು ಹತ್ತಿ ಆಗಿರೋದ್ರಿಂದ ಕೈ ಎಳೆದು ಒಂದೊಂದು ಏಟು ಹೊಡೆದಿದ್ದು ಸತ್ಯ ಐತೆ. ಆದರೆ ನನ್ನ ಮಗಳು 6ನೇ ತರಗತಿ ಅದಾಳೆ, ಇಲ್ಲಿ ಅದಾಳೆ ವಾಹಿದಾ ಅಂಥೇಳಿ. ಸೊ ಇವಳು ನನ್ನ ಮಗಳೇ, 6ನೇ ತರಗತಿ, ಎಲ್ಲ ನನ್ನ ಮಗಳೇ. ನನ್ನ ಮಗಳಿಗಿಂತ ಈ ಮಕ್ಕಳಿಗೆ ನಾನು ತುಂಬ ಕೇರ್ ಮಾಡೀನಿ. ಅವರಿಗೆ ಇನ್ನೂ 1 2 3ನೂ ಹೇಳಕ್ಕೆ ಬರ್ತಾ ಇದ್ದಿಲ್ಲ. ಸೊ ಅವ್ರಿಗೆಲ್ಲ ವರ್ಕ್ ಮಾಡ್ಸೇನೆ. ಈಗ ನನ್ನ ಮೇಲೆ ಸುಳ್ಳು ಆಪಾದನೆ ಹೊರಿಸ್ತಾರೆ. ಎಲ್ಲ ಮಕ್ಳು ಅಂತಲ್ಲ, ಒಂದು ಐದಾರು ಮಕ್ಕಳು ನನ್ನ ಮೇಲೆ ಸುಳ್ಳು ಆಪಾದನೆ ಹೊರಿಸ್ತಾರೆ. ಸೊ ನನ್ನ ಉಳ್ಕಿದ 6, 7, 8, 9, 10ನೇ ತರಗತಿ ಮಕ್ಕಳು ಕೇಳಿದ್ರೆ ಆ ಪೇರೆಂಟ್ಸ್ ಮೂಲೆ ಹೇಳೋಗಾರೆ, ನಮ್ಮ ಸರ್ ಹಾಗಲ್ಲ, ಸೊ ನಮ್ಮ ಸರ್ ಆ ರೀತಿ ಇಲ್ಲ ಅಂತೇಳಿ 10th ಮಕ್ಕಳು ಉಳ್ಕಿದೆಲ್ಲ ಮಕ್ಕಳು ಅವ್ರಿಗೆ ಅಪೋಸಾಗಿ ಮಾತಾಡ್ದಕ್ಕಳೆ ಸೊ ಅವ್ರು ಹೆದರಿ ಗೇಟಿಂದ ಹೊರಗೆ ಹೋಗಾರೆ. ಅದು ಆ ಆರೋಪ ಮಾಡ್ತಾ ಇದ್ದಾರೆ. ಇವತ್ತು ನನಗೆ ಮಾಡ್ರೆ ನಾಳೆ ಬೇರೆ ಟೀಚರ್ಸ್ ಮಾಡ್ತಾರೆ. ಸೊ ಇಲ್ಲಿ ಷಡ್ಯಂತ್ರ ರೀತಿ ಯಾರು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸೊ ನಾನಂತೂ ಪ್ರಾಮಾಣಿಕವಾಗಿ ನನ್ನ ವೃತ್ತಿಯನ್ನು
ಹೆದರ್ಸ್ತಾರ್ರಿ, ಟಾರ್ಗೆಟ್ ಮಾಡ್ತಾರ್ರಿ. ಈಗ ಒಬ್ರು ತಮ್ಮ ಹಕ್ಕು ಕೇಳಾತಾರ ತಿಳ್ಕೊರಿ, ಅವ್ರನ್ನ ಟಾರ್ಗೆಟ್ ಮಾಡಿದ್ರು.
ಮತ್ರಿ ಸರ್, ಪೇರೆಂಟ್ಸ್
ಪೇರೆಂಟ್ಸಿಗೆ ಫೋನ್ ಮಾಡಿ ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ, ಸುಳ್ ಸುಳ್ಳು ಹೇಳ್ಬಿಡೋದ್ರಿ.
ಏನಾರ ಕಂಪ್ಲೇಂಟ್ ಮಾಡಕ್ ಹೋದ್ರೆ ನಿಮ್ಗೆ ಯಾರು ಹೇಳ್ಕೊಡ್ತಾರ? ನಿಮ್ ಟೀಚರ್ಸ್ ಕುಂತ ಹೇಳ್ಕೊಡ್ತಾರ, ಅದಕ್ಕೆ ನೀವು ಮಾತಾಡ್ತೀರ ಅಂತ ಹೇಳ್ತಾರೆ.
TC ಕೊಡ್ತೀವಿ ಅಂತ ಹೆದರ್ಸ್ತಾರ್ರಿ.
TC ಕೊಡ್ತೀವಿ ಅಂತ ಹೆದರ್ತಾರೆ.
5 ವರ್ಷ ಆತ್ರಿ ನಾವ್ ಬಂದು.
ಅಲ್ಲಿ ಅವ್ವ ಅಪ್ಪ ನಮ್ಮ ಮೇಲೆ ನೂರಾರು ಕನ್ಸ್ ಇಟ್ಕೊಂಡ್ ಕುಂತಾರ್ರಿ, ನಾವ್ ಏನ್
ಪೇರೆಂಟ್ಸ್ ಮೀಟಿಂಗ್ ಮಾಡಿವಂತ ಸುಮ್ ಸುಮ್ನೆ ಸೈನ್ ತಗೊಂತಾರ.
ಸೈನ್
ಒಂದ್ ದಿವ್ಸ ಪೇರೆಂಟ್ಸ್ ಮೀಟಿಂಗ್ ಮಾಡಿಲ್ಲ ಸರ್.
2023 ರೀ, 2022 ರೀ ಗೊರ್ಬಾದಾಗಿದ್ದೀವಿ ನಾವು. ಗೊರ್ಬಾದಾಗಿದ್ದೇವ್ರಿ. ಅಲ್ಲಿ ಯಾವುದೇ ರೀತಿಯ ಪೇರೆಂಟ್ಸ್ ಮೀಟಿಂಗ್ ಆಗಿಲ್ರಿ ಸರ್. ಪೇರೆಂಟ್ಸ್ ಮೀಟಿಂಗ್ ಆಗಿಲ್ಲ ರೀ. ಈಗ ಮೊನ್ನೆ ಮೊನ್ನೆ ಅಂದ್ರೆ ಈಗ 2023 ಒಳಗ್ರಿ, ಡಿಸೆಂಬರ್ ಒಳಗ್ರಿ, ಅವಾಗ ಐತಲ್ರಿ ಪ್ರಿನ್ಸಿಪಲ್ DC ಅಂತ ಹೋಗಿದ್ರಂತ್ರಿ. ಅದು ನಮ್ಗೆ ಗೊತ್ತಿಲ್ಲ ಸರ್. ಹೇಳಿದ್ರಿ, ಇಲ್ಲಮ್ಮ ಪೇರೆಂಟ್ಸ್ ಸೈನು ಮಾಡ್ರಿ, ನಿಮ್ ಸೈನು ಮಾಡ್ರಿ, ನಾವ್ ಯಾಕೆ ಮಾಡಲ್ಲ, ಪೇರೆಂಟ್ಸ್ ಮೀಟಿಂಗ್ ನಡ್ದಿಲ್ರಿ, ಮಾಡಿಲ್ಲ ಅಂತ ಹೇಳಿದ್ರಿ.
ನಾವ್ ಹೆಂಗ್ ಪೇರೆಂಟ್ಸ್ ಮೀಟಿಂಗ್
ಹಿಂಗತನ ಮಾಡಿದ್ರಿ.
ಪೇರೆಂಟ್ಸ್ ಮೀಟಿಂಗ್ ಮಾಡ್ಲಾರ ಸಹಿ ಮಾಡ್ಸ್ಯಂದಾರ ನಿಮಗೆ.
ಹಾ ರೀ, ನಾವ್ ಮಾಡಿಲ್ರಿ.
ಪೇರೆಂಟ್ಸ್
ಸೈನ್ ತಾವ್ ಮಾಡ್ಯಾರಿ ಅವ್ರು.
ಮತ್ತ ಪೇರೆಂಟ್ಸ್ ಮೀಟಿಂಗ್ ಇದು ಒಂದ್ ಸಾರಿ ಮಾಡ್ಯಾರ 5 ವರ್ಷದೊಳಗೆ. 5 ವರ್ಷದೊಳಗೆ ಅವತ್ ಒಂದ್ ದಿನ ಅಡಿಗೆ ಚಲೋ ಮಾಡ್ಯಾರ ನೋಡ್ರಿ. ಅವತ್ ನಮ್ ಪೇರೆಂಟ್ಸ್ ಬಂದ್ ಕೇಳ್ತಾರ್ರಿ, ಅಡಿಗೆ ಇಷ್ಟ ಚಲೋ ಮಾಡ್ತಾರ, ಯಾವ್ದಕ್ ನೀವು ವರ್ಕ್ ಮಾಡಂಗಿಲ್ಲ ಅಂತ ನಮಗ್ ಕೇಳ್ತಾರ.
ಅವತ್ತೊಂದಿನ ಚಲೋ ಮಾಡಿದ್ರ.
ಮ್ಯೂಸಿಕ್, ಡ್ರಾಯಿಂಗ್ ಪೀರಿಯಡ್ ಇವ್ರು ಟೀಚರ್ಸ್ ಬರಂಗಿಲ್ಲ.
ಅವ್ರದ್ದು ಮೊದಲಿನ ಸ್ಕೂಲ್ ಒಂದು ಕೇಸ್ ಐತ್ರಿ ಸರ್.
ಬಿ ಸರ್, ಪ್ರೇಯರ್ ಮುಗುಳೆ ಪ್ರೇಯರೇ ಬರ್ತಾರೆ ಸರ್.
ಪ್ರೇಯರ್ ಮುಗಿಸಿ ಕ್ವಾರ್ಟರ್ಸ್ ಹೋಗ್ತಾರೆ ಸರ್.
ಪ್ರೇಯರ್ ಮುಗಿತ ಕ್ವಾರ್ಟರ್ಸಿಗೆ ಹೋಗ್ತಾರೆ. ಕ್ವಾರ್ಟರ್ಸಿಗೆ ಹೋಗ ಬೇಡ ಕೂಲೆ ಊಟ ಬರ್ತಾರೆ.
ಬೆಲ್ಲ ಆದ್ಕೂಲೆ.
ಊಟ ಹಾಕುಲೆ ಒಮ್ಮೆ ಊಟ ಮಾಡ್ತಾರೆ.
ಮಾಡ್ತಾರೆ, ರೆಸ್ಟ್ ಮಾಡಿ ಒಂದಿನ ಇರೋಂಗ ಅನ್ಸಿದ್ರೆ ಇರ್ತಾರೆ.
ಒಮ್ಮೆ ರಾತ್ರಿ 12ಕ್ಕೆ ಬರ್ತಾರೆ ಸರ್. ಒಮ್ಮೆ ಒಮ್ಮೆ ಯಾವ ಸಿಕ್ಕ ಬರ್ತಾರೆ.
ಶನಿವಾರ ಆಯ್ತಾರ ಏನೋ ಬಂದ್ರ ರಾತ್ರಿ 12ಕ್ಕೆ ಹಂಗ ಬಂದ್ರ.
ನಾವೇನ್ರ ಕೇಳಿದ್ರೆ ನಮ್ಮನ್ನ ಟಾರ್ಗೆಟ್ ಮಾಡಿ ಬಡಿತಾರೆ ಸರ್. ಪ್ರಿನ್ಸಿಪಾಲ್ ರೂಮ್ನಾಗ ಹಾಕಿ ಮಾನಿ ಬಡ್ದಾರ ಸರ್.
ಬರೀ ನಾವ್ ಏನಾರ ಕೇಳಕ್ ಹೋದ್ರ ಓರಲ್ಲ ಇರಲ್ಲ ಅಂತ ಹೇಳಿ ಅಂಜಿಸ್ತಾರೆ ಸರ್.
ನೋಟ್ಸ್ ಅಂತಾರ್ರಿ, ಓರಲ್ ಅಂತಾರ್ರಿ. ಮತ್ತೆ ನೋಟ್ಸ್ ಬರ್ದೀವಿ ಅಂದ್ರೆ ಎಲ್ಲ ಓದಿನ ಅಂತಾರ್ರಿ. ಓದಿವಿ ಅಂದ್ರೆ ಕೇಳ್ತಾರೆ ಸರ್ ಕ್ವಶನ್. ಕ್ವಶನ್ ಹೇಳಿಕ ಮತ್ತೆ ಮೂರ್ ಮಂದಿ ಅವ್ರ ಮೂರ್ ಮಂದಿ ಸರ್ ಬಡಿತಾರೆ ಸರ್ ನಮ್ಮನ್ನ, ಹಿಂದಿ ಸರ್.
ಮೂರು ಮಂದಿ ಕೂಡ ಒಮ್ಮೆ ಬಡಿತಾರೆ ಸರ್.